ನೈಂಟಿ ನೈನ್ವರೆಗೂ ನಾನು ಸಿನಿಮಾ ಮಾಡಿದ್ದೀನಿ ಚೈಲ್ಡ್ ಆರ್ಟಿಸ್ಟ್ ಆಗಿ. ಇಲ್ಲಿ ಕ್ಯಾಮ್ರಾ ಇತ್ತು, ಅಲ್ಲಿ ನಾವು ಊಟಕ್ಕೆ ಕೂತಿದ್ದಲ್ಲ ಸಾಲು, ಇಲ್ಲೇ ನಡೆಯೋದ ಸೀನ್.
ಓಕೆ
ಅವ್ರು ಹಿಂಗೆ ಕೂರಿಸ್ಕೊಂತಾರೆ ನನ್ನ.
ಓಕೆ
ಈ ಗಳಿಗೆಯಿಂದ ನಾನೇ ನಿನ್ನ ಡ್ಯಾಡಿ.
ನೋಡಿ, room number one nought two, one nought four, one nought six ಇದೇ ರೂಮಲ್ಲೇನೆ ಬುಕ್ ಆಗೋದು ಎ ಗಣೇಶ್, ಎಂ ಗಣೇಶ್ ಅವರ ತಂದೆಯವರು. ಕ್ಲೈಮ್ಯಾಕ್ಸ್ ಸೀನ್ ನಡೆಯೋ ರೂಮ್ ನಿಮ್ಗೆ ಗೊತ್ತಿರಬೇಕು ಸರ್.
ಹಾ, ಅದೇ ಅದೇ ಊಟದ್ದು ಇಲ್ಲಿ ಬರ್ತಾ ಇದ್ದಾಗೆ ಗೊತ್ತಾಯ್ತು ನನಗೆ.
ಇಲ್ಲಿ ಬಂದು ಆನಂದ್ ಆನಂದ್ ನಾಗ್ ಸರ್ ನಿಮ್ಮನ್ನ ಕರ್ಕೊಂಡ್ ಬರ್ತಾರೆ.
ಹೌದು, ಇಲ್ಲಿ ಕ್ಯಾಮ್ರಾ ಇತ್ತು, ಅಲ್ಲಿ ನಾವು ಊಟಕ್ಕೆ ಕೂತಿದ್ದಲ್ಲ ಸಾಲು ಲೈನಾಗಿ.
ಓಕೆ ಓಕೆ
ಸೊ ಅದಾದ್ಮೇಲೆ ಇಲ್ಲೇ ನಡೆಯೋದ ಸೀನ್, ಅವ್ರು ಹಿಂಗೆ ಕೂರಿಸ್ಕೊಂತಾರೆ ನನ್ನ.
ಓಕೆ
ಅಲ್ಲಿಂದ ಎದ್ದು ಬರ್ತೀನಿ, ಕಣ್ಣಿಂಗೆ ಒರೆಸ್ತಾರಲ್ಲ. ಸೊ ಆ ಸೀನಿನ ರೀಕಾಲ್ ಮಾಡಬೇಕು ಅಂತಂದ್ರೆ ಅದು ನೈಟ್ ಲೇಟ್ ಶೂಟ್ ಆಗಿದ್ದದು.
ಓ ಓಕೆ ಹಾಂ
ಅಂದ್ರೆ ನನ್ನ ಮಟ್ಟಿಗೆ ಮಗುಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆನೋ ನನಗೆ ಆಗ್ಲೇ ಕಣ್ಣು ಎಳೆದು ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಆವಾಗ ನನಗೆ ನಿದ್ದೆಯಲ್ಲಿ ನನಗೆ ಸ್ಪ್ರೇ ಹೊಡೆದು ಹೊಡೆದು ನನ್ನ ಮುಖಕ್ಕೆ ನಿದ್ದೆ ಎದ್ದು ಕರ್ಕೊಂಬಂದಿದ್ದು ಶಾರ್ಟ್ ಅದು.
ಓಕೆ ಓ ಓಕೆ
ಸೊ ಹಂಗಾಗಿ ಆ ಸೀನ್ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡ್ರೆ ನನ್ನ ಕಣ್ಣೆಲ್ಲ ಕೆಂಪಗಿದೆ. ಅದು ಸುಮಾರು ಜನ ಏನು ಎಕ್ಸಾಕ್ಟ್ ಪರ್ಫಾರ್ಮೆನ್ಸ್ ಅನ್ಕೊಂಡ್ಬಿಟ್ಟಿದ್ದಾರೆ
ಹೌದು, ಪರ್ಫಾರ್ಮೆನ್ಸ್ ಆ ಕಣ್ಣಲ್ಲೆಲ್ಲ ನೀರು ಹಾಕಿದ್ದಾರೆ ಸರ್, ಅದು ನೋಡ್ಬೇಕಾರೆ ಫಿಲಮಲ್ಲಿ.
ನಿದ್ದೆ. ಅದು ಅದು ಡೈಲಾಗ್ ಓಕೆ, ಬಟ್ ಕಣ್ ಕೆಂಪಾಗಿರೋದು ನನ್ನ ನಿದ್ದೆಯಿಂದ.
ಓಕೆ, ಈ ಜಾಗದಲ್ಲೇ ಇದು ಊಟ.
ಸೊ ಈ ಜಾಗದಲ್ಲೇ ಅದಾಗಿದೆ ಅಂತ ಯಾರು ಅವ್ರು ನನ್ನ ಪಕ್ಕ ಊಟ ಮಾಡಿದವರು ಅವರು ಅವ್ರು ಬರ್ತಾರೆ ಅಂತ ಹೇಳಿದ್ರಲ್ಲ.
ನಿಮಗೆ ನಿಮಗೆ ಬೆನ್ ತರ್ತಾರ ಜಿ ಕೃಷ್ಣ ಅಂತ,
ಹಾ ಓಕೆ
ಜಿ ಕೃಷ್ಣ ಅಂತ.
ಜಿ ಕೃಷ್ಣ ಅಂತ.
ಓಕೆ.
ಓಕೆ ಓಕೆ, ಅವರು ಅದೇ ಅವ್ರಿಗೊಂದು ಸ್ವಲ್ಪ ಇವಾಗ ಆರೋಗ್ಯ ಸರಿ ಇಲ್ಲ ಸರ್.
ಆರೋಗ್ಯ ಸರಿ ಇಲ್ಲ.
ಹೇಗೆ ಅನ್ನಿಸ್ತು ಈಗ ಬಂದಿದ್ದಕ್ಕೆ? ಇಷ್ಟು ಮೂವತ್ತೈದು ವರ್ಷ ಆಯ್ತಾ?
ಇಲ್ಲ ನಂಗೆ ಭಾಳ
ನೀವೇನಾದ್ರು ಬಂದಿದ್ರ ಮಧ್ಯದಲ್ಲಿ ಏನಾದ್ರು?
ಇಲ್ಲ ಬಾಸ್, ನಾನು ಹೇಳ್ತೀನಲ್ಲ, ನಾನು ಅದು ಯಾಕೆ ಅಂದ್ರೆ ನಾನು ಇಲ್ಲೇ ಓಡಾಡೋ ಹುಡುಗ ಅಲ್ವಾ, ಇಲ್ಲೇ ವಿದ್ಯಾವರ್ಧಕ ಸ್ಕೂಲ್ ಬರ್ತಿದ್ದೆ. ಸೊ ನಾನು ನೋಡ್ತಾ ಇದ್ನಲ್ಲ, ನಂಗೆ ಅದೇನೋ ಮಿಸ್ಸಿಂಗ್ ಫೀಲ್ ಥರ ಇರಲಿಲ್ಲ.
ನಂಗೆ ಹಂಗೂ ಅನ್ನಿಸ್ತು, ಇದೇನಿದು ಲೊಕೇಶನ್ ಕೇಳ್ತಾ ಇಲ್ವಲ್ಲ ಆನಂದ್ ಸರು, ಯಾಕೆ ಕೇಳ್ತಾ ಇಲ್ಲ ಅಂತ.
ಯಾಕಂದ್ರೆ ನಾನೇ ಓಡಾಡ್ತಾ ಇದ್ದೆ.
ಅದೇ ಆಮೇಲೆ ಇವಾಗ ಒಂದು
ಸೊ ಈಗ ಇಷ್ಟು ವರ್ಷ ಆದ್ಮೇಲೆ ಅಂದಾಗ ಒಂದು ಫೀಲಿಂಗ್ ಅದು ಓಕೆ ಅಂದ್ಬಿಟ್ಟು ಅಂತ.
ಓಕೆ,
ಅದಕ್ಕೆ ನಾನು ಒಪ್ಕೊಂಡೆ ನೀವು ಇಲ್ಲಿ ಮಾಡಿದ್ರಲ್ಲ.
ನಂಗೆ ಜಸ್ಟ್ ಒಂದೇ ಒಂದು ಮೆಸೇಜು ಸರ್, ಒಂದು ಹಿಂಗೆ ಮಾಡ್ಬೋತಾ ಇದ್ದೀನಿ ಅಂದಾಗ ಸರ್ ದಯವಿಟ್ಟು.
ಇಲ್ಲ ನಿಮ್ಮ ಇದನ್ನ ನಾನು ನೋಡಿದ್ನಲ್ಲ, ನಂಗೆ ಸುಮಾರು ಜನ ಕಳ್ಸೋರು
ಹ್ಮ್ ಓ ಸರ್ ಕಳಿಸ್ತಾ ಇದ್ರು ನಾನು.
ಹಂಗೆ ನಾನು ನೋಡಿದ್ದು. ಅದಕ್ಕೇನೆ ನನ್ನ ಆಟೋ ಸೀನು ಅದನ್ನ ಅಪ್ಪಂಗೆ ನಾನು ಕಳಿಸಿದ್ದೆ ಆಟೋದು, ಆಮೇಲೆ ಅಂಗಡಿದು ಅದೆಲ್ಲ ಚೆನ್ನಾಗಿತ್ತು.
ಹಾ ಹೌದಾ? ಓ
ಸೊ it's ಕಷ್ಟ ಬಾಸ್, ಈಸಿ ಅಲ್ಲ ಕಂಟೆಂಟು. ಅದು ನೋಡೋರ್ಗೆ ಯಾವತ್ತಿದೆ ಎಲ್ಲ ಈಸಿ, ಮಾಡೋರು ಕಷ್ಟ.
ಹೇಗೆ ಅನ್ಸುತ್ತೆ ಸರ್ ALEMARI AMITH? ಇವು ಇದು ನಿಮ್ಮ ರೀಲ್ಸ್ ನೀವು ನೋಡಿರ್ತೀರಾ ಆಮೇಲೆ
ನೋಡಿದೀನಿ ನೋಡಿದೀನಿ. ಇಲ್ಲ ನಾನು ಅದೇ ಹೇಳ್ತೀನಲ್ಲ, ಆ ಥರ ಆ ಜಾಗಗಳು ಹುಡ್ಕೊಂಡು ಹೋಗೋದು ಕಷ್ಟ. ನೀವು ಅದು ಹೆಂಗೆ ಮಾಡ್ತೀರೋ ಓ ಅದೇ ಇರ್ತಾವ ಅವೆಲ್ಲ, ನಿಜವಾಗ್ಲೂ ತುಂಬ ಟಫ್ ಟಫ್ ಇರ್ತವೆ.
ಸರ್? ಆಮೇಲೆ ಹೇಳ್ತೀನಿ ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಗೆ ಅಂತ.
ಅದಕ್ಕೆ ನಿಮ್ಗೆ ಅದೊಂದು ಪ್ರೋತ್ಸಾಹ. ಮತ್ತೆ ಈಗ ನೋಡಿ, ಡಿಜಿಟಲ್ ಕಂಟೆಂಟ್ ಅಂತ ಬಂದಾಗ ಎಲ್ಲರೂ ಒಂದೊಂದು ಇವತ್ತು ಮಾಡ್ತಿದ್ದಾರೆ.
Thank you sir.
ಸೊ ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೀನಿ.
ಹೌದು
So I know the difficulties, ಏನು ಅಷ್ಟು ಈಸಿ ಅಲ್ಲ.
ಹೌದು
ಯಾರೋ ಅವ್ರ ಪರಿಚಯ ಅವ್ರ ಪರಿಚಯ. ಇವಾಗ ಅಮೀರ್ ಖಾನು ಯೂಟ್ಯೂಬಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರು, ಓಕೆನಾ?
ಹೌದು ಹೌದು ಕೊರೋನಾ ಟೈಮಲ್ಲಿ.
ಯಾಕಂದ್ರೆ ಎಲ್ಲರೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಪ್ರಪಂಚದಲ್ಲಿ ಎಲ್ಲಿ ನೋಡ್ತಾರೆ ಜನ, because ನೀವು ಅದನ್ನೇ ಹೇಳ್ತೀವಲ್ಲ, it's called show business. ಈಗ ನಿಮ್ಗೆ ಅದ್ಭುತ ಆಡಿಟೋರಿಯಂ ನಾನು ಬುಕ್ ಮಾಡ್ತೀನಿ, ಏನು ಲೈಟ್ ಗೀಟ್ ಎಲ್ಲ ಇರುತ್ತೆ. ನೀನು ಒಬ್ಬನೇ ಸ್ಟೇಜ್ ಮೇಲೆ ಮೈಕಲ್ ಜಾಕ್ಸನ್ ಥರ ನೀನು ಡ್ಯಾನ್ಸ್ ಮಾಡಪ್ಪ, ಯಾರು ಇರಲ್ಲ, ಖಾಲಿ ಆಡಿಟೋರಿಯಂ ಅಂದ್ರೆ ಮಾಡ್ತೀರಾ ನೀವು?
ಹ್ಮ್
ಅದೇ ನಾನು ನೀವು ಟೌನಲ್ಲಿ ಸರ್ಕಲಲ್ಲಿ ಫುಲ್ ಜನ ಸೇರಿಸ್ತೀನಿ, ರೋಡ್ ಮಧ್ಯೆ ಡ್ಯಾನ್ಸ್ ಮಾಡ್ಬೇಕು ಅಂದ್ರೆ ಮಾಡ್ತೀರಾ ಅಲ್ವಾ? So that is a difference. ನೋಡೋರು ಇರಬೇಕು, ಮಾಡಬೇಕು.
ಸರ್, ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕೆಂದರೆ ನೀವು ಥರ್ಡ್ ಸೀಸನಲ್ಲಿ ಹೋಗಿದ್ರಿ. ಆಗ ಬಿಗ್ ಬಾಸ್ ಅಂದರೆ ಜಗಳ, ಅದು ಇದು ಎಂಟರ್ಟೈನ್ಮೆಂಟ್ ಇತ್ತೀಚೆಗೆ ಕಮ್ಮಿ ಆಗ್ತಿದೆ. ಜಗಳ ಮಾಡೋನೇ ಶೂರ ಅನ್ನೋ ಥರ. ನಿಮ್ಮ ನಿಮ್ಮ ಪ್ರಕಾರ ಬಿಗ್ ಬಾಸ್ ಅಂದ್ರೆ ಏನು ಸರ್?
ಅಲ್ಲ, ಅದು ಒಂದು ಫಾರ್ಮೆಟ್. ಅದು ಏನಂದ್ರೆ ಯಾವಾಗಲೂ ನಾಲ್ಕು ವ್ಯಕ್ತಿ ಇಪ್ಪತ್ನಾಲ್ಕು ಗಂಟೆ ಜೊತೆಲಿದ್ದಾಗ ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋದು ಒಂದೊಂದು ಹ್ಯೂಮನ್ ಬಿಹೇವಿಯರ್ ಪ್ಯಾಟರ್ನಲ್ಲಿ ಹೋಗುತ್ತೆ. ಸಾಧಾರಣವಾಗಿ ಈಗ ನಾವೇ ತಮ್ಮ ಮನೇಲಿ ತಗೋಣ, ಈಗ ನಮ್ಮ ಮನೇಲೂ ಎಲ್ಲ ಕ್ಯಾಮ್ರಾ ಇಟ್ಬಿಟ್ರೆ ಎಲ್ಲಾರ್ದು ಒಂದೊಂದು ಬಿಗ್ ಬಾಸ್ ಎಪಿಸೋಡೆ.
ಹೌದು,
ನಮ್ಮ ಮನೇಲಿ ನಾವು ಜಾಸ್ತಿ ನಗಾಡ್ತಾ ಇರ್ತೀವಿ, ಜಾಸ್ತಿ ಜಗಳ ಆಡ್ತೀವ, ಜಗಳ ಆಡೋದೇ ಜಾಸ್ತಿ ಎಲ್ಲಾರ್ದು.
ಜಗಳನೇ ಜಾಸ್ತಿ. ಹೌದು,
ಸೊ ಬಿಗ್ ಬಾಸ್ ಅಲ್ಲೂ ಅದಾಗುತ್ತೆ. ಅದನ್ನ ಯಾರು ಹೇಳ್ಕೊಟ್ಟು ಮಾಡಬೇಕು ಅಂತ ಏನಲ್ಲ, ಆದ್ರೆ ಅದು ಕೆಲವು ಸತಿ ಏನು ಹೇಳ್ಕೊಟ್ಟು ಮಾಡ್ತಾ ಇದ್ದಾರಾ ಅನ್ನೋ ಮಟ್ಟಿಗಿರುತ್ತೆ.
ಓಕೆ,
ಯಾಕೆ ಇವಾಗ ನೀವು ನನ್ನ ಫಿಲಮ್ ಆ್ಯಕ್ಟ್ರಪ್ಪ, ಏ ಆನಂದ್ ಒಂದು ಕಾಪಿಗೆ ಜಗಳ ಆಡ್ತಾರ, ಒಂದು ಚಪಾತಿಗೆ ಜಗಳ ಆಡ್ತಾರ, ನಿಮಗೆ ಡೈಜೆಸ್ಟ್ ಆಗಲ್ಲ ಅದು.
ಹೌದು
ಬಟ್ ನಂಗೆ ಕಾಫಿ ಸಿಗದ್ರೆ ನಾನು ಜಗಳ ಆಡ್ಬೋದೇನೋ, ನಾನು ಮನುಷ್ಯನೇ.
ಹೌದು, ಆ ಥರ.
ಈಗ ನಂಗೆ ಒಂದು ಕಾಫಿ ಹ್ಯಾಬಿಟ್ ಇರುತ್ತೆ ಅನ್ಕೊಳ್ಳೋಣ, ಸಿಗದಾದ್ರೆ ನನ್ನ ತಲೆ ಕಿರಿಕಿರಿ ಆಗ್ಬೋದು. ನಾನು ನನ್ನ ಹೆಂಡ್ತಿನ ಜೊತೆ ಜಗಳ ಆಡಿರ್ಬೋದು ಮನೇಲಿ, ಅದು ನೀವು ನೋಡಿದ್ದೀರಾ, ನಿಮ್ಗೆ ಗೊತ್ತಿಲ್ಲ.
ಓಕೆ, ಗೊತ್ತಿರಲ್ಲ.
ಬಿಗ್ ಬಾಸಲ್ಲಿ ಅವೆಲ್ಲ ಆಚೆ ಬಂದ್ಬಿಡುತ್ತೆ ಅಷ್ಟೇ ಮ್ಯಾಟ್ರ್, ಇನ್ನೇನು ಅಲ್ಲ ಅಲ್ಲಿ. ಸೊ ಹಾಗಾಗಿ ಅದನ್ನ ಎಕ್ಸಾಕ್ಟ್ಲಿ ಸ್ಕ್ರಿಪ್ಟೆಡ್ ಅಂತಾನೂ ಹೇಳೋಕ್ಕಾಗಲ್ಲ.
ಓಕೆ
ಅಲ್ಲ, ಫಸ್ಟ್ ಆಫ್ ಆಲ್ ಏನೇನು ಸ್ಕ್ರಿಪ್ಟ್ ಇವ್ರು ಸ್ಕ್ರಿಪ್ಟೆಡ್ ಅಂದ್ರೆ ಏನ್ ಅನ್ಕೊಂಡ್ಬಿಡ್ತಾರೆ, ಸ್ಕ್ರಿಪ್ಟ್ ಕೊಟ್ಟು ಕಳಿಸ್ಬಿಡ್ತಾರೆ ಮೊದಲೇ ನಿಮಗೆ ಹಿಂಗೆ ಮಾಡಬೇಕು ಅಂತ. ಸಾರ್ ಹಂಗೆಲ್ಲ ಯಾರು ಮಾಡೋಕ್ಕಾಗಲ್ಲ. ಏನು ಮಾಡ್ಬೋದು ಅಂತಂದ್ರೆ ನಿಮ್ಮನ್ನ ಸ್ಟಡಿ ಮಾಡ್ತಾ ಇರ್ತಾರೆ, ಎಲ್ಲ ಕ್ಯಾಮ್ರಾ ಇರುತ್ತಲ್ಲ, ನಿಮ್ಮ ಬಿಹೇವಿಯರ್ ಏನು, ನೀವು ಯಾವ್ದಕ್ಕೆ ಕಿರಿಚ್ತೀರಾ ಅಥವಾ ಯಾವ್ದಕ್ಕೆ ಶಾಂತವಾಗಿರ್ತೀರಾ ಅನ್ನೋದು ಅಲ್ಲಿ ಸ್ಟಡಿ ಮಾಡ್ತಾ ಇರ್ತಾರೆ ಎಲ್ಲರೂ.
ಓಕೆ,
ಒಬ್ಬೊಬ್ಬ ಕಂಟೆಸ್ಟೆಂಟ್ಗೆ ಐದೈದು ಜನ ಫಾಲೋ ಅಪ್ ಇರ್ತಾರೆ, ಬಿಹೇವಿಯರಲ್ ಪ್ಯಾಟರ್ನ್ ಸೈಕಾಲಜಿ ಓದೋರು ಇರ್ತಾರೆ. ಸೊ ಅವ್ರೇನಾಗುತ್ತೆ, ಇವಾಗ ನೋಡಿ ಇವ್ರಿಗೆ ಹಿಂಗೆ ಮಾಡಿ ನೋಡಿ ಅವ್ರು ಟ್ರಿಗರ್ ಆಗ್ತಾರೆ ಅಂತ ಅವ್ರೊಂದು ಎಕ್ಸ್ಪೆರಿಮೆಂಟ್ ಮಾಡ್ಕೊಂತಾರಲ್ಲಿ, ಅದಕ್ಕೆ ರಿಲೇಟೆಡ್ ಏನೋ ಆಗ್ಬೋದು.
ಓಕೆ,
ಓಕೆನಾ? ಈಗ ಫಸ್ಟು ಒಂದು ವಾರ ಯಾರು ಜಗಳ ಆಡೋದಿಲ್ಲ, ಎಲ್ಲ ಅನ್ಯೋನ್ಯವಾಗಿರ್ತಾರೆ ಬಾರಿ.
ಅನ್ಯೋನ್ಯ. ಹೌದು.
ಬಟ್ ಆ ಫಸ್ಟ್ ವಾರದಲ್ಲೇ ನಿಮ್ಮನ್ನು ಫುಲ್ ಸ್ಟಡಿ ಮಾಡಿರ್ತಾರೆ ಅಂತ.
ಹ್ಞೂ,
ಬೆಳಗ್ಗೆ ನೀಟಾಗಿ ಹಾಲು ಸಿಗ್ತಾ ಇರುತ್ತೆ, ಕಾಫಿ ಸಿಗ್ತಾ ಇರುತ್ತೆ, ಊಟ ಸಿಗ್ತಾ ಇರುತ್ತೆ, ನಿದ್ದೆ ಮಾಡ್ತಾ ಇರ್ತಾರೆ, ಎಲ್ಲರೂ ಚೆನ್ನಾಗೇ ಇರುತ್ತೆ. ಎಲ್ಲ ಕಿತ್ಕೊಂಡಾಗ
ಹೌದು.
ಅಲ್ವಾ, ಚಳಿ ಇದ್ದಾಗ ಪಕ್ಕ ಪಕ್ಕದಲ್ಲಿರೋರ್ದು ರಗ್ಗ ಎಳ್ಕೊಂಡು ನಾವು ಹಾಕೊಂತ ಇರ್ತೀವಿ ಮನೇಲಿ, ಹೇ ನನಗೆ ಕೊಡು ನನಗೆ ಕೊಡು, ಜಗಳ ಆಗುತ್ತೆ ತಾನೆ. ಸೊ ಮನೇಲಿ ಆಗೋದೇ ಅಲ್ಲ ಆಗುತ್ತೆ. ಅದಕ್ಕೆ ಅದು ಬಿಗ್ ಬಿಗ್ ಬಾಸ್ ಮನೆ ಅಷ್ಟೇ, ಇನ್ನೇನಿಲ್ಲ.
ಈ ರಿಯಾಲಿಟಿ ಶೋಸ್ ಅಂತ ಬಂದರೆ ಸರ್, ಆ್ಯಂಕರಿಂಗ್, ಇವಾಗ ಆ್ಯಂಕರಿಂಗಲ್ಲಿ ಇದ್ದೀರಾ. ಇತ್ತೀಚೆಗೆ ಆನಂದ್ ಸರ್, ಏಕೆಂದರೆ ಅವ್ರನ್ನ ರೀಪ್ಲೇಸ್ ಮಾಡಿದ್ರೆ ಯಾರೋ ಒಬ್ರು ಅಂತ ಅಂದ್ಕೋತಾ ಇದ್ದಾರೆ ಜನ. ಯಾಕೆಂದರೆ ಒಂದಷ್ಟು ಶೋಸ್ಗಳಲ್ಲಿ ಕಾಣಿಸ್ತಿಲ್ಲ.
ಯಾವ್ದಲ್ಲ ಅಣ್ಣ ಚಿಚೆ ಅಲ್ಲ, ನನ್ ನನ್ನ ಶೋ ಯಾವ್ದು ಬಂದಿಲ್ವಲ್ಲ, ನಂದು ಯಾವ್ದು ಬಂದ?
ಓಕೆ, ಇವಾಗ
ಕಾಮಿಡಿ ಕಿಲಾಡಿ ಬಂತಾ, ಡ್ರಾಮಾ ಜೂನಿಯರ್ ಬಂತಾ? See, it is not that. ನಾವೇನಾಗುತ್ತೆ, ನಾವು ಏನಾಗ ಒಂದು ಕಂಟೆಂಟ್ಗೋಸ್ಕರ ಒಬ್ಬ ಮ್ಯಾಚ್ ಆಗ್ತಿರ್ತೀವಿ, ಆ ಕಂಟೆಂಟ್ಗೆ ಇವರೇ ಸರಿ ಅಂತ ಅನಿಸ್ತಾ ಇರುತ್ತೆ. ಕೆಲವೊಂದನ್ನು ನಮಗೂ ಕಾಂಟ್ಯಾಕ್ಟ್ ಮಾಡ್ತಾರೆ, ಅದು ನಮಗೆ ವೈಯಕ್ತಿಕವಾಗಿ ಮಾಡೋಕೆ ಇಷ್ಟ ಇರಲ್ಲ.
ಓಕೆ
ನನಗೂ ಒಂದು ಸೆಟ್ ಆಫ್ ಸೇಮ್ ಪ್ಯಾಟರ್ನ್ ಮಾಡಿ ಬೋರ್ ಆಗಿರುತ್ತೆ. ಸೊ ಹಂಗಾಗಿ ನನಗೆ ಬೇರೆ ಚೇಂಜಸ್ ಇದ್ರೆ ಕೊಡಿ ಅಂತ ನಾನು ಹೇಳಿರ್ತೀನಿ.
ಓಕೆ
ಸೊ ಚೇಂಜಸ್ಗೆ ಇಲ್ಲಿ ಕಂಟೆಂಟ್ ಹುಟ್ಟಬೇಕಲ್ಲ ಅದೇ ಥರ. ಸೊ ಅದೊಂದು ನಡೀತಾನೆ ಇರುತ್ತೆ ಕಂಟೆಂಟ್ ರಿಸರ್ಚು. ಸೊ ಹಂಗಾಗಿ ಅಷ್ಟೇ. ಆಮೇಲೆ ನೀವು ಹಂಗೆ ನೋಡೋಕೆ ಹೋದರೆ ನಮ್ಮ ಝೀ ಚಾನಲಲ್ಲಿ ಮಾತ್ರ ಸ್ವಲ್ಪ ನಾನ್ ಫಿಕ್ಷನ್ಗಳು, ಬೇರೆದ್ರಲ್ಲಿ ಸ್ವಲ್ಪ ನಾನ್ ಫಿಕ್ಷನ್ ಕಮ್ಮಿ. ಅಂದರೆ ಇಲ್ಲಿ ಮೂರು ನಾಲ್ಕು ಬರೋ ಕಡೆ ಅಲ್ಲಿ ಒಂದೊಂದೇ ಬರ್ತಾ ಇರುತ್ತೆ.
ಓಕೆ
ಸೊ ಅಲ್ಲಿ ಒಂದೊಂದು ಒಬ್ಬೊಬ್ರು ಫಿಕ್ಸ್ ಆಗಿರ್ತಾರೆ. ಸೊ ಹಾಗಾಗಿ ಅಷ್ಟೇ ಬಿಟ್ಟರೆ there is nothing like ಅವ್ರು ಇವ್ರು ರಿಪ್ಲೇಸ್ ಇವ್ರನ್ನ ಅವ್ರು ರಿಪ್ಲೇಸ್ ಮಾಡೋಕ್ಕಾಗಲ್ಲ.
Content will decide ನೀವು ಯಾವ್ದಕ್ಕೆ ಸೂಟ್ ಆಗ್ತೀರಾ ಅಂದ್ಬಿಟ್ಟು. ಸೂಟ್ ಆಗದೆ ಇರೋದಕ್ಕೆ ಹೋಗಿ ತೊಗೊಂಡೋಗಿ ಒಂದು ನಮಗೆ ಹಾಕಿದ್ರೆ ನಾವು ಚೆನ್ನಾಗಿ ಕಾಣಲ್ಲ ಅಲ್ಲಿ.
ಹೌದು.
So it all depends.
Okay, ಒಂದು ಮನೇಲಿ ನೀವಿದ್ರೆ ಪಕ್ಕದ ಮನೇಲಿ ನಿಮ್ಮ ಮಗಳು ಮತ್ತೆ ವೈಫ್ ಇರ್ತಾ ಇದ್ರು. ಸೊ ನೀವು ಆ ಮನೆಗೆ ಹೋಗಕ್ಕೆ ಏನಾದ್ರು ಅವಕಾಶಗಳು ಸಿಕ್ಕಿದ್ಯಾ ಅಥವಾ ಆಫರ್ಸ್ ಬಂದಿದ್ಯಾ?
See ಅವಕ ಆ ಥರ ಅಂದರೆ ನೋಡಿ, ಇವಾಗ let me be very open, ಎಲ್ಲವೂ ಒಂದು ಕಾರ್ಪೊರೇಟ್ ಕಂಪ್ನಿಯಾಗಿ ಥಿಂಕ್ ಮಾಡ್ಬೇಕು ನಾವು. ನಾವು ಆಚೆ ಕಡೆ ಕುತ್ಕೊಂಡು ಸುಮ್ಮನೆ ಈ ಚಾನಲ್ ಆ ಚಾನಲ್ ಅಲ್ಲ, ಎಲ್ಲವೂ ಒಂದು corporate company. Zee Kannada private limited, Colors Kannada private limited ಇರುತ್ತೆ ತಾನೇ, ಬರ್ದಿರ್ತಾರೆ ತಾನೆ, ಕಾಪಿರೈಟ್ ಇಶ್ಯೂಸ್ ಇರುತ್ತೆ. ಸೊ ನಾವು ಒಳಗೆ ಹೋದಾಗ ಎಲ್ಲರಿಗೂ ಒಂದು ಅಗ್ರಿಮೆಂಟ್ ಇರುತ್ತೆ. ಧಾರಾವಾಹಿಲಿ ಮಾಡುವ ಎಲ್ಲ ಪಾತ್ರಗಳಿಗೂ ಅಗ್ರಿಮೆಂಟ್ ಇಲ್ಲ ಅಂದ್ರು ಕಡೆಯ ಪಕ್ಷ ಮೇಯ್ನ್ ಪಾತ್ರದವ್ರಿಗೆ ಇರುತ್ತೆ. ಇಲ್ಲಿ ಬಂದಿದ್ದು ಅದೇ ಗೌರಿ ಅಲ್ಲ, ಆ ಗೌರಿ ಆಗಿ ಬಂದ್ರೆ ಹೆಂಗ್ ನೋಡೋಕ್ಕಾಗುತ್ತೆ? ಸೊ ರಿಸ್ಟ್ರಿಕ್ಷನ್ ಇರುತ್ತೆ, ಅಗ್ರಿಮೆಂಟ್ ಇರುತ್ತೆ. ಈಗ ನಾನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಒಂದು ಆಫೀಸಲ್ಲಿ ಕೆಲಸ ಮಾಡ್ತೀನಿ, ಹನ್ನೆರಡು ಗಂಟೆ ಮೇಲೆ ಐದು ಗಂಟೆಗೆ ಇನ್ನೊಂದು ಆಫೀಸಲ್ಲಿ ಕೆಲಸ ಮಾಡ್ತೀನಿ ಅಂತ ಯಾರು ಕೆಲಸ ಕೊಡ್ತಾರ boss? Same applies to here also. ನಾವೇನಂದ್ರೆ entertainment ಇಂಡಸ್ಟ್ರಿನ ಬೇರೆ ಥರನೇ ನೋಡ್ತೀವಿ, ಹಂಗಾಗಿ ಅದು ಇದು ಅಂತೆಲ್ಲ ಕಂಪೇರ್ ಮಾಡ್ಕೊಂಡು ನಂದು ಇಲ್ಲಿ ಕಾಂಟ್ರಾಕ್ಟ್ ಮುಗೀತಾ, ನಾನು ಇವಾಗ ಕಲರ್ಸಿಗೆ ಮಾಡ್ಬೋದು, ಯಾರು ಬೇಡ ಅಂತಾರೆ.
ಹೌದು.
ಅಲ್ಲಿ ಮಾಡೋವರೆಗೂ ಬೇರೆ ಕಡೆ ನಾನು ಮಾಡೋಕ್ಕಾಗಲ್ಲ. ಅವಾಗ ಅಲ್ಲಿಂದ ಮುಗೀತಾ ಸುವರ್ಣಾಗ ಮಾಡ್ಬೋದು, ಉದಯಾಗ ಮಾಡ್ಬೋದು, ಆ ಥರದ್ದೆಲ್ಲ ಏನೂ ಇಲ್ಲ. ನಾನು ಅದೇ ಹೇಳ್ತೀನಲ್ಲ, ಕಂಟೆಂಟ್ ಆ ಥರದ್ದು ಬರಬೇಕು. ಬಂದಾಗ ನಾವು ಒಂದು ಕಡೆ ಸ್ಟಿಕ್ ಆನ್ ಆಗೋದು ನಮ್ಮದು ಜವಾಬ್ದಾರಿ ಆಗುತ್ತದು. ನಾನು ಇಲ್ಲಿ ಮಾಡ್ತಾ ಇರ್ತೀನಿ, ನನ್ನ ಮುಖ ಇಲ್ಲಿ ಬರ್ತಾ ಇರುತ್ತೆ. ಏಳರಿಂದ ಎಂಟು ಗಂಟೆ ನಾನು ಇಲ್ಲೇ ನೋಡ್ಬಿಟ್ಟು ಪುಸ್ತಕದ ಬೇರೆ ಚಾನಲ್ ಹಾಕಿದ ತಕ್ಷಣ ಎಂಟರಿಂದ ಒಂಬತ್ತು ಗಂಟೆ ಅಲ್ಲೂ ನಾನೇ ಬಂದರೆ ಏನು ಚೆನ್ನಾಗಿರುತ್ತೆ ಅದು? ಸೊ ಅದು ಎಥಿಕಲಿನೂ ವರ್ಕ್ ಆಗಲ್ಲ ಆ್ಯಂಡ್ ಅಗ್ರಿಮೆಂಟ್ ವೈಸು ವರ್ಕ್ ಆಗಲ್ಲ.
ಈ ಆಶ್ರಮವನ್ನ ಒಂದ್ ರೌಂಡ್ ಹೊಡೆದ್ಮೇಲೆ, ಅದು ನಮ್ಮ ಆನಂದ್ ಸರ್ ಜೊತೆ ಒಂದು ಟ್ರಿಪ್ ಹಾಕಿದ್ಮೇಲೆ ಈಗ ನೆಕ್ಸ್ಟ್ ಸೀನ್ಗೆ ಹೋಗ್ಬೇಕು. ಗಣೇಶ ಆಶ್ರಮದಲ್ಲಿ ಸಿಕ್ಕಿದ ಮೇಲೆ ಅನಂತ್ ನಾಗ್ ಅವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಆದ್ರೆ ನೆಕ್ಸ್ಟ್ ಬರೋದೇನು ಹೇಳಿ, ಅಶೋಕ ಹೋಟೆಲ್ ಸೀನ್ಗಳು. ಎಂ ಗಣೇಶ, ಎ ಗಣೇಶ, ಚಂದ್ರಮೌಳಿ ಮಗ ಚಂದ್ರಮೌಳಿ, ಸೊ ಇವರೆಲ್ಲ ಏನ್ ಬರ್ತಾರಲ್ಲ ನೋಡಕ್ಕೆ ಅಂತ ಅವರೆಲ್ಲ ಅಶೋಕ ಹೋಟೆಲಲ್ಲಿ ಉಳ್ಕೋತಾರೆ. ಆ ಅಶೋಕ ಹೋಟೆಲ್ನಾಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ನೋಡಿ, room number one nought two, one nought four, one nought six. ಇದೇ ರೂಮಲ್ಲೇನೆ ಬುಕ್ ಆಗೋದು ಎ ಗಣೇಶ್, ಎಂ ಗಣೇಶ್ ಅವರ ತಂದೆಯರು. ನಿಮಗೆಲ್ಲ ಗೊತ್ತೇ ಇದೆ, ಸಿಹಿ ಕಹಿ ಚಂದ್ರು, ಹಾಗೇನೆ ನಮ್ಮ ರಮೇಶ್ ಭಟ್ ಸರು, ಹಾಗೇನೆ ನಮ್ಮ ಮುಖ್ಯಮಂತ್ರಿ ಚಂದ್ರು. ಸೊ ಈ ಮೂರು ಜನನು ಇದೇ ಹೋಟೆಲಲ್ಲೇ ಉಳ್ಕೊಳ್ಳೋದು. ಸೊ ಯಾವ ರೂಮ್ ಅಂತ ತೋರ್ಸೋದಕ್ಕೆ ನಾನಿವತ್ತು ಅಶೋಕ ಹೋಟೆಲ್ಗೆ ಬಂದಿದ್ದೇನೆ. ಬನ್ನಿ, ಅಶೋಕ ಹೋಟೆಲ್ ಒಳಗೆ ಹೋಗೋಣ.
ನೋಡಿ, ಇದು ಮೊದಲನೆಯ ಮಹಡಿ ಏನಿದೆ ಅಶೋಕ ಹೋಟೆಲಲ್ಲಿ, ಇದು ಮೊದಲ ಮಹಡಿ. ಇಲ್ಲಿ ಒಂದು ಕಾರ್ನರಲ್ಲಿ one nought two room number ಇದೆ ನೋಡಿ, ಇದೇ ಒನ್ not two. ಇದು room number one nought four, ಇದು ಒನ್ not six. ನಾನು ಈ ಅಶೋಕ ಹೋಟೆಲ್ಗೆ ಬಂದಾಗ ನನಗೆ ಒನ್ ಟ್ವೆಂಟಿ ಸಿಕ್ಸ್ ನಂಬರ್ನ ರೂಮ್ ಸಿಕ್ಕಿತ್ತು. ಸೊ ನಾನೊಂದ್ಸರಿ ವಿಸಿಟ್ ಹಾಕೋಣ ಅಂತ ಇಲ್ಲಿಗೆ ಬಂದಾಗ, ಇಲ್ಲಿ ಒಳಗಡೆ ಹೋದಾಗ ಹೇಗಿರುತ್ತೆ ನೋಡೋಣ ಅಂತ ನಾನು ಕುತೂಹಲನಾಗಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ, ಚೆಕ್ ಮಾಡೋಣ. ಇಲ್ಲೇ ನೋಡಿ, ಇಲ್ಲೇ ಊಟ ಮಾಡೋದು ನಿಮಗೆಲ್ಲ ನೆನಪಿರಬಹುದು. ವಾಂತಿ ಎಲ್ಲ ಮಾಡ್ಕೋತಾರಲ್ಲ ಫಸ್ಟ್ ಊಟ ಎಲ್ಲ ಮಾಡಿ ಎರಡೆರಡು ಸರಿ ತಿಂದು. ಸೊ ಇಲ್ಲೇ ನೋಡಿ, ಇದೇ ಟೇಬಲ್ಲು ಮೂಲೆಯಲ್ಲಿ. ಬಟ್ ಈಗ ಚೇಂಜ್ ಆಗಿರುತ್ತೆ, ಇಷ್ಟು ವರ್ಷ ಆದರೂ ಎಲ್ಲಿರುತ್ತೆ ಸ್ನೇಹಿತರೆ. ಆದರೆ ಇದೇ ರೀತಿಯ ಒಂದು ಇದು ಅಂತ ತೋರ್ಸೋದಷ್ಟೇ. ಆಮೇಲೆ ಇನ್ನೊಂದಿದೆ, ಅವ್ರು ವಾಮಿಟ್ ಮಾಡ್ಕೋತಾರಲ್ಲ, ಆಮೇಲೆ ಹೇಳ್ತಾರಲ್ಲ one nought four room number daddy ಬಡ್ಕೋತಾ ಇರುತ್ತೆ ಹೋಗ್ಬೇಕು ಅಂತ. ಸೊ ಅವ್ರ ಮುಖ ಎಲ್ಲ ತೊಳಸ್ತಾರಲ್ಲ ಅನಂತ್ನಾಗ್ ಸರು, ನೋಡಿ ಇದೆ ಇಲ್ಲೇ ಆ ವಾಶ್ ಬೇಸಿನ್ ಇದೆ ನೋಡಿ, ಇದೇ ರೂಮಲ್ಲೇ ಆ ಸೀನ್ ನಡೆಯೋದು. ಇನ್ನು ಇಲ್ಲಿದೆ ನೋಡಿ, ಇದು ರಿಸೆಪ್ಷನ್. ಬರ್ತಾರಲ್ಲ ಬುಕ್ ಮಾಡಿದಾಗ ಅನಂತ್ನಾಗ್ ಸರ್ ಬಿದೋಗ್ಬಿಡ್ತಾರಲ್ಲ, ಅಯ್ಯೋ ಇವರು one nought four room number ಅಂತ. ಸೊ ಆ ರಿಸೆಪ್ಷನ್ ಇಲ್ಲೇ ಇದೆ ನೋಡಿ. ಇನ್ನು ಇವರು ಸಿಹಿ ಕಹಿ ಚಂದ್ರು ಮತ್ತು ರಮೇಶ್ ಭಟ್ ಅವರು ಮೀಟ್ ಆಗ್ತಾರಲ್ಲ ಹೊರಡ್ಬೇಕಾದ್ರೆ ನೋಡಿ, ಇಲ್ಲಿ ಇದೇ ಆ ಏರಿಯಾ, ಇಲ್ಲೇ ಕೂತ್ಕೊಂಡು ಊಟ ಮಾಡೋದು, ಇದೆಲ್ಲ ಸೀನ್ ಆಗುತ್ತಲ್ಲ ಅದು ಇಲ್ಲೇನೆ. ಇಲ್ಲಿದೆ ನೋಡಿ, ಇದೇ ಬೆಡ್ ಮೇಲೇನೆ ಆನಂದ್ ಅವರು ಟ್ರೈನ್ ಓಡಿಸೋದು, ಮತ್ತೆ ಡ್ಯಾಮ್ ಒಂದು ಸಾಂಗಲ್ಲಿ ಡ್ಯಾಡಿ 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 ಅಂತ ಒಂದು ಸಾಂಗಲ್ಲಿ ಡ್ಯಾನ್ಸ್ ಮಾಡೋದು, ಬೆಡ್ ಎಲ್ಲ ಇದೆಯಲ್ಲ ಅದು ಇದೇ ಜಾಗ. ಸೊ ಇದೆಲ್ಲ ನಡೆದಿರೋದು ಇದೇ ಅಶೋಕ ಹೋಟೆಲ್ನಲ್ಲಿ. ಈಗ ಫುಲ್ ಬದಲಾವಣೆ ಆಗಿದೆ, ಬಟ್ ಇದೇ ಜಾಗದಲ್ಲಿ ಅಂತ ತೋರ್ಸೋದಕ್ಕೆ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್ ಹಾಗೇನೆ ಶೇರ್ ಮಾಡೋದನ್ನು ಮರಿಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you, thank you very much.